ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ Mantralaya Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. Mantralaya Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. ಬಹಳಷ್ಟು ಜನ ರಾಘವೇಂದ್ರ ಸ್ವಾಮಿಗಳ ಭಕ್ತರು ನನಗೆ ಫೋನ್ ಮಾಡಿ, ಸರ್ ಮಂತ್ರಾಲಯಕ್ಕೆ ಹೋದಾಗ ರಾಯರ ಸೇವೆನ ಹೇಗೆ ಮಾಡಬೇಕು ಅಂತ ಗೊತ್ತಿಲ್ಲ, ದಯವಿಟ್ಟು ತಿಳಿಸ್ಕೊಡಿ ಅಂತ ಕೇಳ್ಕೊಳ್ತಾ ಇದ್ದೀರಾ. ಇಂತಹ ರಾಯರ ಭಕ್ತರಿಗಾಗಿ ಇವತ್ತು ನೀವು ಮಂತ್ರಾಲಯಕ್ಕೆ ಹೋದಾಗ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ಯಾರು ಮೊದಲನೇ ಸಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಎಲ್ಲ ರಾಯರ ಭಕ್ತರಿಗೂ ಶೇರ್ ಮಾಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ನಾನು ಈ ವಿಡಿಯೋ ಆರಂಭ ಮಾಡೋದಕ್ಕೆ ಮೊದಲು, ಅಂದರೆ ರಾಯರ ಸೇವೆ ಹೇಗೆ ಮಾಡಬೇಕು ಅಂತ ಹೇಳೋದಕ್ಕೆ ಮೊದಲು ನಿಮಗೆ ಒಂದು ಘಟನೆಯನ್ನು ನಾನು ಹೇಳಬೇಕು. ನಾನು ಮಂತ್ರಾಲಯಕ್ಕೆ ಹೋದಾಗ ಮಂತ್ರಾಲಯದಲ್ಲಿ ಮೂರು ದಿವಸಗಳ ಕಾಲ ಇರ್ತೀನಿ. ಪ್ರತಿ ದಿವಸ ರಾಯರಿಗೆ ಉರುಳು ಸೇವೆ ಮಾಡೋದು ನನಗೆ ಅಭ್ಯಾಸ. ಇದು ಮೂವತ್ತೈದು ವರ್ಷಗಳಿಂದಲೂ ನಡ್ಕೊಂಡು ಬಂದಿರುವಂಥ ನನ್ನ ಅಭ್ಯಾಸ. ಈಗ ಒಂದು ಎರಡು ವರ್ಷದ ಹಿಂದೆ ನಾನು ಮಂತ್ರಾಲಯಕ್ಕೆ ಹೋದಾಗ ಉರುಳು ಸೇವೆ ಮಾಡಬೇಕು ಅಂತ ಬೆಳಗ್ಗೆ ಐದು ಗಂಟೆಗೆ ರಾಯರ ಮಠದ ಮುಂಭಾಗದಲ್ಲಿ ನಿಂತಿದ್ದೆ. ಅಂದರೆ ಹಿಂ ಹಿಂದೆ ಮಠದ ಆವರಣದಲ್ಲಿ ಯಾರು ಉರುಳು ಸೇವೆ ಮಾಡ್ತಾರೆ ಭಕ್ತರು ಅಂಥವ್ರನ್ನ ಐದು ಗಂಟೆಗೆ ಬಿಡ್ತಾ ಇದ್ರು. ಇವಾಗ ಆರು ಗಂಟೆಗೆ ಬಿಡ್ತಾರೆ. ನಾನು ಅವತ್ತು ಐದು ಗಂಟೆಗೆ ಹೋಗಿ ನಿಂತ್ಕೊಂಡಿದ್ದೆ. ಸಾಕಷ್ಟು ಜನ ಉರುಳು ಸೇವೆಗೆ ಭಕ್ತರು ಅವಾಗ ಬಂದಿದ್ರು. ಸರಿ, ನಾನು ಉರುಳು ಸೇವೆ ಬಾಗಿಲು ತೆಗೆದ್ರು, ನಾನು ಉರುಳು ಸೇವೆ ಒಂದು ಪ್ರಾಕಾರದ ಸುತ್ತ ಒಂದು ಉರುಳು ಸೇವೆ ಮಾಡ್ಕೊಂಡು ಬಂದೆ. ನಾನು ಉರುಳು ಸೇವೆ ಮಾಡೋ ಸಮಯದಲ್ಲಿ ಒಬ್ಬ ಮಹಿಳೆ ಅವರು ಹೆಜ್ಜೆ ನಮಸ್ಕಾರ ಶುರು ಮಾಡಿದ್ರು. ಹೆಜ್ಜೆ ನಮಸ್ಕಾರ ಅಂತಂದ್ರೆ ನಿಮಗೆ ಗೊತ್ತಿರುತ್ತೆ, ಒಂದು ಹೆಜ್ಜೆ ಮುಂದೆ ಇಡಬೇಕು, ಒಂದು ನಮಸ್ಕಾರ ಮಾಡಬೇಕು, ಮತ್ತೊಂದು ಹೆಜ್ಜೆ ಇಡೋದು, ಮತ್ತೊಂದು ನಮಸ್ಕಾರ ಮಾಡೋದು. ಹೀಗೇನೆ ರಾಯರ ಬೃಂದಾವನದ ಸುತ್ತ ಇರುವಂಥ ಪ್ರಾಕಾರದ ಸುತ್ತ ಹೆಜ್ಜೆ ನಮಸ್ಕಾರವನ್ನು ಈ ಮಹಿಳೆ ಆರಂಭ ಮಾಡಿದ್ರು. ನಾನು ನನ್ನ ಉರುಳು ಸೇವೆ ಎಲ್ಲ ಮುಗೀತು, ರಾಯರ ದರ್ಶನ ಮಾಡಿದೆ, ಹೊರಗೆ ಬಂದೆ. ಇವರು ಹೆಜ್ಜೆ ನಮಸ್ಕಾರ ಮುಂದುವರ್ಸೇ ಇದ್ರು. ಸರಿ, ನಾನು ನನ್ನ ರಾಯರ ದರ್ಶನ ಆದಮೇಲೆ ನಾನು ಪ್ರದಕ್ಷಿಣೆ ನಮಸ್ಕಾರ ಹಾಕೋಣ ಅಂತ ಅಂದ್ಬಿಟ್ಟು ನಾನು ಪ್ರದಕ್ಷಿಣೆ ನಮಸ್ಕಾರ, ಹೆಜ್ಜೆ ನಮಸ್ಕಾರ ಆರಂಭ ಮಾಡಿದೆ. ಒಂದು ಗಂಟೆ ಒಂದೂವರೆ ಗಂಟೆಗಳ ಕಾಲ ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡಿ, ಯಾಕೆ ಅಂತಂದರೆ ರಾಯರಿಗೆ ಒಂದು ಸುತ್ತು ಪ್ರದಕ್ಷಿಣೆ ಮಾಡಿದ್ರೆ ನಾವು ಎಲ್ಲ ತೀರ್ಥಕ್ಷೇತ್ರಗಳ ಯಾತ್ರೆಯನ್ನು ಮಾಡಿದ್ರೆ ಏನು ಎಷ್ಟು ಫಲ ಸಿಗುತ್ತೋ ಅಷ್ಟು ಫಲ ರಾಯರ ಬೃಂದಾವನದ ಸುತ್ತ ಒಂದು ಪ್ರದಕ್ಷಿಣೆ ಮಾಡಿದ್ರೆ ಸಿಗುತ್ತೆ ಪುಣ್ಯ ಅಂತಂದರೆ, ಇನ್ನು ನೀವು ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರದಕ್ಷಿಣೆ ನಮಸ್ಕಾರ ಮಾಡಿದ್ರೆ ಎಷ್ಟು ಫಲ ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ನೀವೇ ಊಹಿಸ್ಕೊಳ್ಬಹುದು. ಸರಿ, ನಾನು ನನ್ನ ಪ್ರದಕ್ಷಿಣೆ ನಮಸ್ಕಾರ ಮುಗೀತು, ನಾನು ಒಂದು ಕಡೆ ಕೂತ್ಕೊಂಡೆ. ಸರಿ, ಅವರು ಒಂದು ಗಂಟೆವರೆಗೂ ಹೆಜ್ಜೆ ನಮಸ್ಕಾರ ಮಾಡ್ತಾಯಿದ್ರು. ನನಗೂ ಭಾಳ ಸಂತೋಷ ಆಯಿತು, ಎಷ್ಟು ಶ್ರದ್ಧೆಯಿಂದ ಎಷ್ಟು ಭಕ್ತಿಯಿಂದ ಇವರು ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದಾರಲ್ಲ ಅಂತ. ಸರಿ, ನಾನು ರಾಯರ ಪ್ರಸಾದ ತಗೊಂಡು ನಾನು ರೂಮಿಗೆ ಬಂದೆ. ಮತ್ತೆ ನಾಲ್ಕು ಗಂಟೆಗೆ ಹೋದೆ. ನಾಲ್ಕು ಗಂಟೆಗೆ ಹೋಗಿ ರಾಯರ ಮಠದಲ್ಲಿ ರಾಯರ ಬೃಂದಾವನ ದರ್ಶನ ಮಾಡೋಣ ಅಂತ ಹೋದಾಗ ಅದೇ ಮಹಿಳೆ ಮತ್ತೆ ಹೆಜ್ಜೆ ನಮಸ್ಕಾರ ಶುರು ಮಾಡಿದ್ದಾರೆ. ನಾಲ್ಕು ಗಂಟೆಗೆ ಹೆಜ್ಜೆ ನಮಸ್ಕಾರ ಶುರು ಮಾಡಿದ್ರು. ರಥೋತ್ಸವ ರಾತ್ರಿ ಮಂತ್ರಾಲಯದಲ್ಲಿ ಕೆಲವೊಮ್ಮೆ ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ನಿಮಗೆ ಆಶ್ಚರ್ಯ ಅಂತ ಅನ್ನಿಸ್ಬೋದು, ಸಂಜೆ ನಾಲ್ಕು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ತನಕ ಮತ್ತೆ ಈ ಮಹಿಳೆ ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ರು. ಆಗ್ಲೂ ನೋಡಿ ನನಗೆ ಬಹಳ ಖುಷಿ ಆಯಿತು. ಸರಿ, ಅವತ್ತಿಂದು ನನ್ನ ಸೇವೆ ಮುಗೀತು. ಮಾರನೇ ದಿವಸ ಮತ್ತೆ ಯಥಾ ಪ್ರಕಾರ ಐದು ಗಂಟೆಗೆ ಉರುಳು ಸೇವೆ ಮಾಡೋದಕ್ಕೆ ಅಂದ್ಬಿಟ್ಟು ನಾನು ಮಠದ ಆವರಣದಲ್ಲಿ ನಿಂತ್ಕೊಂಡೆ. ಮತ್ತೆ ಆ ಮಹಿಳೆ ಬಂದು ನಿಂತಿದ್ರು. ಮತ್ತೆ ನಾನು ಉರುಳು ಸೇವೆ ಶುರು ಮಾಡಿದೆ, ಮತ್ತೆ ಅವ್ರ ಹೆಜ್ಜೆ ನಮಸ್ಕಾರ ಶುರು ಮಾಡಿದ್ರು. ಹೀಗೇನೆ ಪ್ರತಿ ದಿವಸ ಅವರು ಹದಿನೈದು ಗಂಟೆಗಳ ಕಾಲ ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡ್ತಿದ್ದಾರೆ. ಬೆಳಗ್ಗೆ ಐದರಿಂದ ಒಂದು ಗಂಟೆ ತನಕ ಒಂಬತ್ತು ಗಂಟೆಗಳ ಕಾಲ, ಮತ್ತೆ ಸಂಜೆ ನಾಲ್ಕರಿಂದ ರಾತ್ರಿ ಹತ್ತು ಗಂಟೆ ತನಕ ಆರು ಗಂಟೆಗಳ ಕಾಲ ಇವರು ಪ್ರದಕ್ಷಿಣೆ ನಮಸ್ಕಾರ ಮಾಡ್ತಾ ಇದ್ರು. ಅವತ್ತಿಂದು ಮುಗೀತು. ಮತ್ತೆ ಮಾರನೇ ದಿವಸ ಅಂದರೆ ಮೂರನೇ ದಿವಸ ನನ್ನ ಸೇವೆ ಮಾಡೋಕ್ಕೆ ಮತ್ತೆ ನಾನು ಮಂತ್ರಾಲಯದ ಮಠದ ಆವರಣಕ್ಕೆ ಹೋದಾಗ ಮತ್ತೆ ಆ ಮಹಿಳೆಯನ್ನು ನೋಡಿದೆ. ಮತ್ತೆ ಅದೇ ಥರನೇ ಯಥಾ ಪ್ರಕಾರ ಆಕೆ ಬೆಳಗ್ಗೆ ಐದು ಗಂಟೆಯಿಂದ ಒಂದು ಗಂಟೆ ತನಕ, ಮತ್ತೆ ಸಂಜೆ ನಾಲ್ಕರಿಂದ ಹನ್ನೊಂದು ಗಂಟೆ ತನಕನೂ ಹೆಜ್ಜೆ ನಮಸ್ಕಾರ ಮಾಡ್ತಾನೆ ಇದ್ದಾರೆ. ಅವ್ರ ಮುಖ ನೋಡಿದ್ರೆ ಅವ್ರ ಮುಖದಲ್ಲಿ ಒಂದು ಚೂರು ಒಂದು ಬೆವರಾಗಲಿ, ಒಂದು ಕಷ್ಟಪಡ್ತಿದ್ದೀನಿ ಅನ್ನೋದಾಗಲಿ ಏನೂ ಇಲ್ಲ. ಅವ್ರ ಮುಖದಲ್ಲಿ ಎಂಥ ಕಾಂತಿ ಇದೆ, ಎಷ್ಟು ಆನಂದವಾಗಿ ಅವರು ರಾಯರ ಸೇವೆ ಮಾಡ್ತಾ ಇದ್ರು ಅಂತಂದರೆ ನನಗೆ ಕುತೂಹಲ ತಡೆಯೋಕ್ಕಾಗಲಿಲ್ಲ, ಇವ್ರನ್ನ ಮಾತಾಡಿಸ್ಬೇಕು ಅಂತ ಅನ್ನಿಸ್ತು ನನಗೆ. ಸರಿ ಅಂದ್ಬಿಟ್ಟು ರಾತ್ರಿ ಹನ್ನೊಂದು ಗಂಟೆಗೆ ಅವ್ರ ಸೇವೆ ಮುಗಿದ ಮೇಲೆ ನಾನೇ ಹೋಗಿ ಅವ್ರನ್ನ ಪರಿಚಯ ಮಾಡಿಕೊಂಡು ಮಾತಾಡಿಸ್ದೆ. ನೀವು ಯಾರು, ಎಲ್ಲಿಂದ ಬಂದಿದ್ದೀರಾ, ನಾನು ಮೂರು ದಿವಸದಿಂದ ನಿಮ್ಮನ್ನು ಗಮನಿಸ್ತಾ ಇದ್ದೀನಿ, ಹೆಜ್ಜೆ ನಮಸ್ಕಾರ ಸತತವಾಗಿ ನೀವು ನಲವತ್ತೈದು ಗಂಟೆಗಳ ಕಾಲ ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡ್ತಾ ಇದ್ದೀರಾ, ನಿಮ್ಮ ಪರಿಚಯ ಏನು ಅಂತ ಕೇಳ್ಬೋದಾ ಅಂತ ಕೇಳಿದೆ. ಅವಾಗ ಮಹಿಳೆ ಹೇಳಿದ್ರು, ಸರ್ ನಾನು ಚೆನ್ನೈಯಿಂದ ಬಂದಿದ್ದೀನಿ, ನನಗೆ ನಲವತ್ತಾರು ವರ್ಷ, ನನಗೆ ಮದುವೆಯಾಗಿ ಎಷ್ಟು ವರ್ಷ ಆದ್ರೂ ಮಕ್ಕಳಾಗಿರ್ಲಿಲ್ಲ. ಆಸ್ಪತ್ರೆಗಳಿಗೆ ತೋರಿಸಿದ್ವಿ, ಬೇಕಾದಷ್ಟು ಪರೀಕ್ಷೆಗಳನ್ನು ಮಾಡಿಸಿದ್ವಿ, ಹೋಗದೇ ಇದ್ದಿದ್ದ ಆಸ್ಪತ್ರೆಗಳೇ ಇಲ್ಲ, ಮಾಡಿಸದೇ ಇದ್ದಿದ್ದ ಟೆಸ್ಟ್ಗಳೇ ಇಲ್ಲ, ಎಲ್ಲ ಮಾಡಿಸಿದ್ರು ನೀವು ಆರೋಗ್ಯವಾಗಿದ್ದೀರಾ, ಮಕ್ಕಳಾಗತ್ತೆ ಅಂತ ಹೇಳ್ತಾ ಇದ್ದಾರೆ, ಆದರೆ ನನಗೆ ಸಂತಾನ ಭಾಗ್ಯ ಸಿಕ್ಕೇ ಇರಲಿಲ್ಲ. ಇಂಥ ಸಮಯದಲ್ಲಿ ಚೆನ್ನೈನಲ್ಲಿ ಒಬ್ಬರು, ನೀವು ಮಂತ್ರಾಲಯಕ್ಕೆ ಹೋಗಿ ರಾಯರಿಗೆ ಹೆಜ್ಜೆ ನಮಸ್ಕಾರ ಮಾಡಿ, ರಾಯರ ಅನುಗ್ರಹ ಆದರೆ ಸಂತಾನ ಭಾಗ್ಯ ಆಗೋದು ಎಷ್ಟು ಹೊತ್ತು, ನೀವು ಹೋಗಿ ರಾಯರ ಸೇವೆ ಮಾಡಿ ಅಂತ ನನಗೆ ಯಾರೋ ಹೇಳಿದ್ರು. ಸರಿ, ನಾನು ಅಲ್ಲಿಂದ ಬಂದು ರಾಯರ ಸೇವೆ ಅವತ್ತು ಮೂರು ದಿನಗಳ ಕಾಲ ಇಲ್ಲಿದ್ದು ರಾಯರ ಸೇವೆ ಮಾಡಿಕೊಂಡು ಹೀಗೇನೆ ನಲವತ್ತೈದು ಗಂಟೆಗಳ ಕಾಲ ಸತತವಾಗಿ ಹೆಜ್ಜೆ ನಮಸ್ಕಾರ ಮಾಡಿ ಸ್ವಾಮಿ ದರ್ಶನ ಮಾಡಿ ನಾನು ಇಲ್ಲಿಂದ ಹೋದೆ. ಇಲ್ಲಿಂದ ಹೋಗಿ ಆರೇ ತಿಂಗಳಿಗೆ ನಾನು ಕನ್ಸೀವ್ ಆದೆ. ನನಗೆ ಗಂಡು ಮಗು ಆಗಿದೆ. ರಾಯರೇ ನನ್ನ ಮಗನ ರೂಪದಲ್ಲಿ ರಾಯರೇ ಬಂದಿದ್ದಾರೆ ನೋಡಿ, ಅಲ್ಲಿ ಕೂತ್ಕೊಂಡಿದಾರಲ್ಲ ಅವರೇ ನಮ್ಮ ಯಜಮಾನರು, ಮಗುನ ಎತ್ಕೊಂಡಿದ್ದಾರೆ ನೋಡಿ ಅಂತ ಅಂದ್ಬಿಟ್ಟು ಅವ್ರ ಯಜಮಾನ್ರನ್ನ ಪರಿಚಯ ಮಾಡಿಕೊಟ್ರು. ಆ ಮಗುನ ನಾನು ನೋಡಿದೆ. ಈ ಘಟನೆನ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ನೋಡಿ, ಮಂತ್ರಾಲಯಕ್ಕೆ ಹೋದಾಗ ರಾಯರ ಸೇವೆ ಹೆಣ್ಣು ಮಕ್ಕಳು ಹೇಗೆ ಮಾಡಬೇಕು ಅನ್ನೋದು ಒಂದು ಎಲ್ರಿಗೂ ಇರುವಂಥ ಒಂದು ಪ್ರಶ್ನಾರ್ಥಕ ಚಿಹ್ನೆ. ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನ ನೀವು ಹೆಜ್ಜೆ ನಮಸ್ಕಾರದ ಮೂಲಕ ಮಾಡಬೇಕು. ಹೆಣ್ಣು ಮಕ್ಕಳು ಯಾವುದೇ ಕಾರಣಕ್ಕೂ ಉರುಳು ಸೇವೆ ಹೆಣ್ಣು ಮಕ್ಕಳು ಮಾಡಬಾರ್ದು. ಇದನ್ನ ದಯವಿಟ್ಟು ಎಲ್ಲ ಹೆಣ್ಣು ಮಕ್ಕಳು ಗಮನಿಸಿ. ಮಂತ್ರಾಲಯಕ್ಕೆ ಹೋದಾಗ ನಾನು ನೋಡ್ತಾ ಇರ್ತೀನಿ, ಹೆಣ್ಣು ಮಕ್ಕಳು ಉರುಳು ಸೇವೆ ಮಾಡ್ತಾ ಇರ್ತಾರೆ, ಅದು ಒದ್ದೆ ಬಟ್ಟೆನಲ್ಲಿ ಉರುಳು ಸೇವೆ ಮಾಡ್ತಾ ಇರ್ತಾರೆ. ಇದು ಎಷ್ಟು ತಪ್ಪು ಅಂತಂದ್ರೆ, ಯಾವುದೇ ಕಾರಣಕ್ಕೂ ಮೊದಲನೇದಾಗಿ ಹೆಣ್ಣುಮಕ್ಕಳು ಉರುಳು ಸೇವೆನೇ ಮಾಡಬಾರ್ದು. ಅವರಿಗೆ ಹೆಜ್ಜೆ ನಮಸ್ಕಾರನೇ ಶ್ರೇಷ್ಠ. ಒಂದು ಹೆಜ್ಜೆ ಇಡಬೇಕು, ಒಂದು ನಮಸ್ಕಾರ ಮಾಡಬೇಕು, ಒಂದು ಹೆಜ್ಜೆ ಇಡಬೇಕು, ಒಂದು ನಮಸ್ಕಾರ ಮಾಡಬೇಕು. ಈ ಹೆಜ್ಜೆ ನಮಸ್ಕಾರ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನಿಮ್ಮ ಗಮನ ಬೇರೆ ಕಡೆ ಹೋಗಬಾರ್ದು. ಮೊಬೈಲ್ ಇಟ್ಕೊಂಡಿರೋದು, ಮೊಬೈಲ್ ನೋಡ್ತಾ ಇರೋದು, ಮತ್ತೇನೋ ಮಾಡ್ತಾ ಇರೋದು ಅದು ಮಾಡಬಾರ್ದು. ಶ್ರದ್ಧೆಯಿಂದ ರಾಘವೇಂದ್ರ ಸ್ವಾಮಿಗಳ ಸ್ಮರಣೆಯನ್ನ ಮಾಡ್ತಾ ನಿಮ್ಮ ಕೈಲಿ ಎಷ್ಟಾಗತ್ತೆ ಅಷ್ಟು ಹೆಜ್ಜೆ ನಮಸ್ಕಾರವನ್ನ ಪ್ರಾಕಾರದ ಸುತ್ತ ನೀವು ಮಾಡಬೇಕು. ಮೂರು ದಿನದ ನೀವು ಸೇವೆ ಮಾಡಿದ್ರೆ, ಮೂರೂ ದಿನ ಹೆಜ್ಜೆ ನಮಸ್ಕಾರ ಮಾಡಿದ್ರೆ, ಸತತವಾಗಿ ಮಾಡುವಂಥ ಹೆಜ್ಜೆ ನಮಸ್ಕಾರಕ್ಕೆ ರಾಘವೇಂದ್ರ ಸ್ವಾಮಿಗಳು ಬೇಗ ಒಲಿತಾರೆ. ಆದ್ರಿಂದ ಯಾವುದೇ ಹೆಣ್ಣು ಮಕ್ಕಳು ಉರುಳು ಸೇವೆನ ದಯವಿಟ್ಟು ಮಂತ್ರಾಲಯದಲ್ಲಿ ಮಾಡಬೇಡಿ. ಯಾಕೆ ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳು ಯತಿಗಳು. ಹೆಣ್ಣಿನ ಆ ದೇಹ ಯಾವುದೇ ಕಾರಣಕ್ಕೂ ಆ ಪ್ರಾಕಾರದಲ್ಲಿ ಟಚ್ ಆಗಬಾರ್ದು, ತಾಕಬಾರ್ದು. ಈ ದೃಷ್ಟಿಯಿಂದ ಹೆಣ್ಣು ಮಕ್ಕಳಿಗೆ ಉರುಳು ಸೇವೆ ಮಾಡಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಹೆಣ್ಣು ಮಕ್ಕಳು ಇದನ್ನ ಗಮನಿಸಿ. ಹಾಗೇನೆ ಗಂಡು ಮಕ್ಕಳು ನೀವು ಉರುಳು ಸೇವೆ ಮಾಡಬೇಕು ಅಂದರೆ, ಗಂಡಸರು ಉರುಳು ಸೇವೆ ಮಾಡಬೇಕು ಅಂತಂದರೆ ಅವರು ಯಾವುದೇ ಕಾರಣಕ್ಕೂ ಒದ್ದೆ ಬಟ್ಟೆ ಹಾಕೋಬಾರ್ದು. ಒಂದು ನೆನಪಿಟ್ಕೊಳ್ಳಿ, ಬೆಳಗಿನ ಜಾವ ಎರಡು ಗಂಟೆಗೆ ನಿರ್ಮಾಲ್ಯ ಆಗಿರುತ್ತೆ ರಾಘವೇಂದ್ರ ಸ್ವಾಮಿಗಳಿಗೆ. ಅಂದರೆ ಹಿಂದಿನ ದಿನದ ಅಲಂಕಾರವನ್ನೆಲ್ಲ ತೆಗೆದು ನೀರಿನ ಅಭಿಷೇಕ ಮಾಡಿರ್ತಾರೆ. ಅದನ್ನ ನಿರ್ಮಾಲ್ಯ ಅಭಿಷೇಕ ಅಂತಾರೆ, ನಿರ್ಮಾಲ್ಯ ಅಂತ ಕರೀತಾರೆ. ಆ ನಿರ್ಮಾಲ್ಯ ಆಗುವಂಥ ಕ್ಷಣ ಇದೆಯಲ್ಲ, ಆ ಪ್ರಾಕಾರದ ಸುತ್ತ ಪವಿತ್ರವಾಗಿರಬೇಕು. ನೀವು ನದಿನಲ್ಲೋ ಎಲ್ಲೋ ಒಂದು ಕಡೆ ಸ್ನಾನ ಮಾಡಿ ಒದ್ದೆ ಬಟ್ಟೆನಲ್ಲಿ ಆ ಮಣ್ಣನ್ನೆಲ್ಲ ತುಳ್ಕೊಂಡು ಬಂದು ರಾಯರ ಬೃಂದಾವನದ ಪ್ರಾಕಾರದ ಸುತ್ತ ಒದ್ದೆ ಬಟ್ಟೆಯಲ್ಲಿ ನೀವು ಉರುಳು ಸೇವೆ ಮಾಡಿದ್ರೆ ಖಂಡಿತವಾಗ್ಲೂ ಆ ಸೇವೆಯ ಫಲ ನಿಮಗೆ ಸಿಕ್ಕೋದಿಲ್ಲ. ದಯವಿಟ್ಟು ನಾನು ಉರುಳು ಸೇವೆ ಮಾಡುವಂಥ ಎಲ್ಲರಿಗೂ ಕೇಳ್ಕೊಳ್ಳೋದೇನು ಅಂತಂದರೆ, ನೀವು ಎಲ್ಲಿರ್ತೀರಾ, ನೀವು ಮಠದಲ್ಲೇನಾದರೂ ಇದ್ದರೆ ನದಿಲಿ ಸ್ನಾನ ಮಾಡಿ ಒಣಗಿರುವ ಬಟ್ಟೆಯನ್ನ, ಶುದ್ಧವಾದ ಬಟ್ಟೆಯನ್ನ ಅಂದರೆ ಪಂಚೆಯನ್ನ ಉಟ್ಕೊಂಡು ನೀವು ಉರುಳು ಸೇವೆ ಮಾಡಬೇಕು. ಇನ್ನು ನೀವೇನಾದರೂ ರೂಮ್ನಲ್ಲೇ ಉಳ್ಕೊಂಡಿದ್ದೀರಾ ಅಂತಂದರೆ ರೂಮ್ನಲ್ಲೇ ತಲೆಗೆ ಸ್ನಾನ ಮಾಡ್ಕೊಳ್ಳಿ. ರೂಮ್ನಲ್ಲೇ ತಲೆಗೆ ಸ್ನಾನ ಮಾಡ್ಕೊಳ್ಳೋದು, ಶುದ್ಧವಾಗಿ ಶುದ್ಧವಾಗಿರುವಂಥ ಒಂದು ಪಂಚೆಯನ್ನು ಸುತ್ಕೊಂಡು ಬಂದು ನೀವು ಉರುಳು ಸೇವೆಯನ್ನು ಮಂತ್ರಾಲಯದ ಆ ಪ್ರಾಕಾರದಲ್ಲಿ ಮಾಡಬೇಕು. ಇದು ರಾಘವೇಂದ್ರ ಸ್ವಾಮಿಗಳ ಸನ್ನಿಧಿನಲ್ಲಿ ಮಹಿಳೆಯರು ಮಾಡಬೇಕಾದಂಥ ಹೆಜ್ಜೆ ನಮಸ್ಕಾರದ ವಿವರಣೆ. ಹಾಗೆಯೇ ಗಂಡಸರು ಯಾವ ಥರದ ಸೇವೆಯನ್ನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ನೋಡಿ, ಸತತವಾಗಿ ನಲವತ್ತೈದು ಗಂಟೆಗಳ ಕಾಲ ಆ ಮಹಿಳೆ ಹೆಜ್ಜೆ ನಮಸ್ಕಾರ ಮಾಡಿದ್ದಾರೆ ಅಂತಂದರೆ ರಾಘವೇಂದ್ರ ಸ್ವಾಮಿಗಳು ಅದಿನ್ನೆಂಥ ಶಕ್ತಿ ಕೊಟ್ಟಿದ್ದಾರೆ ಆ ಮಹಿಳೆಗೆ ಅಂತ. ನಾನು ಅದನ್ನೇ ನಿಮ್ಗೆ ಯಾವಾಗಲೂ ಹೇಳೋದು, ರಾಯರನ್ನ ಶ್ರದ್ಧೆಯಿಂದ ಆರಾಧಿಸಬೇಕು. ನಾವು ರಾಯರ ಫೋಟೋ ಇಟ್ಕೊಂಡು ರಾಯರಿಗೆ ಎಷ್ಟಾಗುತ್ತೋ ಅಷ್ಟು ಹೂಗಳನ್ನು ಹಾಕೋದು, ಎಷ್ಟಾಗುತ್ತೋ ಅಷ್ಟು ಮಂಗಳಾರತಿ ಮಾಡೋದು, ಅದೆಲ್ಲ ಅವೆಲ್ಲ ನಮ್ಮ ತೃಪ್ತಿಗೆ ನಾವು ಮಾಡ್ಕೊಳ್ಳೋದಷ್ಟೇ. ಆದರೆ ನಮಗೆ ಪುಣ್ಯ ಬೇಕಲ್ವಾ? ರಾಯರ ಸನ್ನಿಧಿಗೆ ಹೋದಾಗ ನಮಗೆ ಪುಣ್ಯ ಬೇಕು. ಆ ಪುಣ್ಯ ಬೇಕು ಅಂತಂದರೆ ಕೆಲವೊಂದು ಕ್ರಮಗಳಿರುತ್ತೆ, ಆ ಕ್ರಮದಲ್ಲೇ ರಾಯರ ಸೇವೆಯನ್ನು ಮಾಡಬೇಕು. ಇನ್ನು ಪುಟ್ಟ ಮಕ್ಕಳನ್ನು ನೀವು ಕರ್ಕೊಂಡು ಹೋಗಿರ್ತೀರಾ, ಮಕ್ಕಳು ಏನು ಮಾಡಬಹುದು? ಗಂಡು ಮಕ್ಕಳಾಗಿರ್ಬೋದು, ಹೆಣ್ಣು ಮಕ್ಕಳಾಗಿರ್ಬೋದು, ಪ್ರತಿ ಮಕ್ಕಳು ಕೂಡ ಆ ರಾಘವೇಂದ್ರ ಸ್ವಾಮಿಗಳ ಪ್ರಾಕಾರದ ಸುತ್ತ, ಅಂದರೆ ರಾಯರ ಬೃಂದಾವನದ ಬಲಭಾಗದ ತುದಿ ಇದೆಯಲ್ಲ, ಮಕ್ಕಳಿಗೆ ಹೇಳ್ಕೊಡಿ, ಇಲ್ಲಿ ಇಲ್ಲಿ ಒಂದು ನಮಸ್ಕಾರ ಮಾಡು, ಆ ತುದಿಗೊಂದು ನಮಸ್ಕಾರ ಮಾಡು, ಆ ತುದಿಗೊಂದು, ಈ ತುದಿಗೊಂದು. ಅಂದರೆ ಆ ಚೌಕಾಕಾರದ ಆ ಪ್ರಾಕಾರ ಏನಿದೆ, ಪ್ರತಿ ಒಂದು ಮೂಲೆನಲ್ಲೂ ಈ ಮಕ್ಕಳು ನಮಸ್ಕಾರ, ಮಕ್ಕಳಿಗೆ ಎಷ್ಟಾಗುತ್ತೋ ಅಷ್ಟು ನಮಸ್ಕಾರ ಮಾಡೋದನ್ನು ನೀವು ರ ಮಂತ್ರಾಲಯಕ್ಕೆ ಹೋದಾಗ ಮಕ್ಕಳಿಗೆ ಅಭ್ಯಾಸ ಮಾಡಿಸಿ, ಮಕ್ಕಳಿಗೆ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡೋ ಸಂಸ್ಕಾರವನ್ನು ಕೊಡಿ. ಯಾಕೆಂದರೆ ನಾವು ಬಾಲ್ಯದಲ್ಲೇ ಮಕ್ಕಳಿಗೆ ರಾಯರ ಸೇವೆಯನ್ನು ಹೇಗೆ ಮಾಡಬೇಕು, ರಾಯರು ಅಂದರೆ ಯಾರು, ರಾಯರ ಮಹಿಮೆಗಳು ಅಂದರೆ ಏನು ಅನ್ನೋದನ್ನು ಹೇಳ್ಕೊಟ್ರೆ ಬೆಳೀತಾ ಬೆಳೀತಾ ಮಕ್ಕಳಲ್ಲಿ ಒಳ್ಳೆ ಸಂಸ್ಕಾರ ಇರುತ್ತೆ, ಒಳ್ಳೆ ದಾರಿನಲ್ಲಿ ನಡೀತಾರೆ ಮಕ್ಕಳು.
ಮತ್ತೆ ರಾಘವೇಂದ್ರ ಸ್ವಾಮಿಗಳನ್ನ ಒಲಿಸ್ಕೊಂಡ್ಬಿಟ್ರೆ, ಗುರು ಅನುಗ್ರಹ ಆಯಿತು ಅಂತಂದ್ರೆ ಮಕ್ಕಳಿಗೆ ವಿದ್ಯೆ ಚೆನ್ನಾಗಿ ಹತ್ತತ್ತೆ, ಒಳ್ಳೆ ಬುದ್ಧಿ ಇರುತ್ತೆ, ಸರಿಯಾದ ದಾರಿನಲ್ಲಿ ನಡೀತಾರೆ, ಜೊತೆಗೆ ಒಳ್ಳೆ ಭವಿಷ್ಯವನ್ನ ಮಕ್ಕಳು ರೂಪಿಸ್ಕೊಳ್ತಾರೆ. ಇದು ಮಂತ್ರಾಲಯಕ್ಕೆ ಹೋದಾಗ ನೀವೆಲ್ಲ ಯಾವ ರೀತಿಯ ಸೇವೆಯನ್ನ ಮಾಡಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವಾದಂಥ ಮಂತ್ರಾಲಯದಲ್ಲಿ ನನಗೆ ಆದಂಥ ಅನುಭವ, ಅದು ಬಹಳ ರೋಮಾಂಚಕವಾಗಿದೆ. ಅದನ್ನು ನಾನು ನಿಮ್ಮ ಮುಂದೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.